ತುಂಬಾನೇ ಫೇಮಸ್ ಆಗಿರುವ ಒಂದು ಪ್ರೈವೇಟ್ ಸ್ಕೂಲಲ್ಲಿ ಅಂಜಲಿ, ಮೇಘನಾ ಅನ್ನುವ ಇಬ್ರು ಟೀಚರ್ಸ್ ಇದ್ರು. ಮೇಘನಾ ಟೀಚರ್ ಯಾವಾಗ್ಲೂ ಮಕ್ಕಳನ್ನ ಬೈಯದೆ, ಕೋಪ ಮಾಡ್ಕೊಳ್ಳದೆ ಅವ್ರಿಗೆ ತಕ್ಕಂಗೆ ಪಾಠ ಹೇಳಿಕೊಡ್ತಿದ್ರು. ಅಂಜಲಿ ಟೀಚರ್ ಮಾತ್ರ ಬೆತ್ತ ತಗೊಂಡೇ ಕ್ಲಾಸ್ ರೂಮ್ಗೆ ಬರ್ತಿದ್ರು, ಕೋಪದಿಂದನೇ ಪಾಠ ತೆಗಿತಾ ಇದ್ರು. ಆದ್ರಿಂದ ಮಕ್ಕಳಿಗೆ ಮೇಘನಾ ಟೀಚರ್ ಮೇಲೆ ತುಂಬಾನೇ ಪ್ರೀತಿ ಇತ್ತು. ಮೇಘನಾ ಟೀಚರ್ನ ನೋಡಿದ ತಕ್ಷಣ ನಗಡ್ಕೊಂಡೇ ಅವರು ಗುಡ್ ಮಾರ್ನಿಂಗ್ ಹೇಳ್ತಿದ್ರು. ಅದೇ ಅಂಜಲಿ ಟೀಚರ್ನ ನೋಡಿದ್ರೆ ಅವರೆಲ್ಲರೂ ತಲೆ ಬಗ್ಗಿ ಕ್ಲಾಸ್ ರೂಮ್ ಒಳಗಡೆ ಹೋಗಿ ಕೂತ್ಕೊಳ್ತಿದ್ರು. ಒಂದಿನ ಇಬ್ರು ಟೀಚರ್ ಲಂಚ್ ಟೈಮಲ್ಲಿ ಈ ರೀತಿ ಮಾತಾಡ್ತಾ ಇದ್ರು. ಮೇಘನಾ ಟೀಚರ್, ಮಕ್ಳತ್ರ ಅಷ್ಟು ಕ್ಲೋಸ್ ಆಗಿ ದಯವಿಟ್ಟು ಇರ್ಬೇಡಿ, ಹಾಗೆ ಬಿಟ್ರೆ ಅವ್ರ ತಲೆ ಮೇಲೆ ಹತ್ತಿ ಕೂತ್ಕೊಳ್ತಾರೆ. ನನ್ನ ನೋಡಿ ನಿಮಗೆ ಜೆಲಸ್ ಫೀಲ್ ಆಗ್ತಿದ್ಯಾ? ನನಗ್ಯಾಕೆ ಮೇಡಮ್ ಜೆಲಸಿ? ಹಾಗೆ ಏನೂ ಇಲ್ಲ, ನನ್ನದು ಉದ್ದೇಶನೂ ಅದಲ್ಲ, ಗೊತ್ತಿರೋರು ಅಂತ ನಿಮ್ಮ ಹತ್ರ ಹೇಳ್ದೆ ಅಷ್ಟೇ. ಅದನ್ ಬಿಟ್ಬಿಟ್ಟು ಈ ರೀತಿ ಎಲ್ಲ ಮಾತಾಡ್ಬೇಡಿ. ಹಾಗಲ್ಲ ಅಂಜಲಿ ಟೀಚರ್, ಕೋಪದಲ್ಲಿ ಇರೋದು ನನಗೆ ಸ್ವಲ್ಪನೂ ಸೆಟ್ ಆಗಲ್ಲ. ನಾನು ನಗುತ್ತಾ ಎಲ್ಲರನ್ನ ನಗಿಸ್ತಾ ಇರ್ತೀನಿ. ಆ ಥರ ಇರೋದೇ ತುಂಬಾ ಬೆಟರ್ ಮೇಡಮ್. ಅದು ಸ್ಟೂಡೆಂಟ್ಗೂ ನಮಗೂ ಮಧ್ಯದಲ್ಲಿ ಒಂದು ಒಳ್ಳೆ ರಿಲೇಶನ್ಶಿಪ್ ಇರುತ್ತೆ. ನನ್ನ ಲಂಚ್ ಮುಗೀತು ಮೇಡಮ್. ಹಾಗಂತ ಹೇಳಿ ಎದ್ದು ಹೋದ್ರು ಅಂಜಲಿ ಟೀಚರ್. ಟೆಂತ್ ಕ್ಲಾಸ್ ಓದ್ತಾ ಇದ್ದ ಶ್ರಾವಣಿ ಸ್ಕೂಲಿಗೆ ಹೋಗದೆ ಒಂದು ಸಿಗ್ನಲ್ ಅಲ್ಲಿ ಗುಲಾಬಿ ಹೂಗಳನ್ನ ಮಾರ್ತಿದ್ಲು. ತಗೊಳ್ಳಿ ಅಣ್ಣ, ಒಂದೊಂದು ಗುಲಾಬಿ ಹೂನು ಹತ್ತು ರೂಪಾಯಿ ಮಾತ್ರ. ಅಕ್ಕ ತಗೊಳ್ಳಿ ಅಕ್ಕ, ಹೂ ತುಂಬಾನೇ ಫ್ರೆಶ್ ಆಗಿದೆ. ಹಾಗೆ ಬರೋರು ಹೋಗೋರ ಹತ್ರ ಹೂ ವ್ಯಾಪಾರ ಮಾಡ್ತಾ ಇದ್ಲು. ಅದು ಟೆಂತ್ ಕ್ಲಾಸ್. ಅಂಜಲಿ ಟೀಚರ್ ತುಂಬಾನೇ ಕೋಪದಿಂದ ವಿಷ್ಣು ಹತ್ರ, ಏನೋ ವಿಷ್ಣು, ಅಲ್ಲಿ ನಿಮ್ ತಂದೆ ಪಾಪ ಬಿಸಿಲು ಮಳೆ ಅಂತ ನೋಡ್ದೆ ಅವರು ನಿಂತು ಕೆಲಸ ಮಾಡಿ ಬಜ್ಜಿ ವ್ಯಾಪಾರ ಮಾಡಿ ಕಷ್ಟಪಟ್ಟು ಹಣ ಸಂಪಾದನೆ ಮಾಡಿ ನಿನ್ನನ್ನ ಓದಿಸ್ತಾ ಇದ್ದಾರೆ. ಆದ್ರೆ ನೀನು ಇಲ್ಲಿ ಬಂದು ತುಂಟತನ ಮಾಡ್ಕೊಂಡು ಕೂತಿದೀಯ. ಬಿಸಿಯಾಗಿರೋ ಎಣ್ಣೆ ಪಕ್ಕದಲ್ಲಿ ನಿನ್ ಮುಖನ ತಗೊಂಡೋಗಿ ಇಟ್ಕೊಂಡ್ರೆ ಗೊತ್ತಾಗೋದ್ ಕಣ ನಿನಗೆ ನಿಮ್ ತಂದೆ ಪಡೋ ಕಷ್ಟ ಏನು ಅನ್ನೋದು. ಸಾರಿ ಮೇಡಮ್, ಇದೇ ಲಾಸ್ಟ್ ಅಂಡ್ ಫೈನಲ್. ಇನ್ ಯಾವಾಗ್ಲೂ ಈ ರೀತಿ ತುಂಟತನ ಮಾಡಲ್ಲ. ಇನ್ ಮುಂದೆ ಈ ಥರ ಯಾವಾಗ್ಲೂ ಮಾಡಲ್ಲ. ನೀವ್ ಹೇಳಿದ್ದು ಸರಿನೇ ಮೇಡಮ್. ನನ್ನ ತಂದೆ ನಾನು ಚೆನ್ನಾಗಿ ಓದ್ಬೇಕು ಅನ್ನೋದಕ್ಕೋಸ್ಕರನೇ ತುಂಬಾನೇ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ ಮೇಡಮ್. ಹಾಗಂತ ಹೇಳಿ ಕಣ್ಣೀರು ಒರೆಸ್ಕೊಂಡ. ಅಂಜಲಿ ಟೀಚರ್ ಉದ್ದ ಕೂದ್ಲಿರುವ ಪ್ರಿಯಾನ ನೋಡಿದ್ರು. ತಕ್ಷಣ ಪ್ರಿಯಾ ಎದ್ದು ನಿಂತು ಅವರನ್ನು ನೋಡಿದ್ಲು. ಪ್ರಿಯಾ, ನಿಮ್ಮಮ್ಮ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅನ್ನೋದನ್ನ ನಾನು ಹೇಳೋದ್ ಬೇಡ, ನಿನಗೆ ಗೊತ್ತು ಅಲ್ವಾ? ಹೌದ್ ಮೇಡಮ್, ನಮ್ಮಮ್ಮ ಬೀದಿ ಬೀದಿ ಸುತ್ತಿ ಕೂದ್ಲನ್ನ ಕಲೆಕ್ಟ್ ಮಾಡ್ತಾರೆ, ಅದ್ರಲ್ಲೇ ನನ್ನನ್ನ ಅವ್ರು ಸಾಕ್ತಾ ಇರೋದು. ಆದ್ರೆ ನೀನೇನ್ ಮಾಡ್ತಾ ಇದೀಯಾ? ಸ್ಕೂಲಿಗೆ ಬರೋದೇ ನಿನ್ನ ಉದ್ದವಾದ ಜಡೆನ ಮುಂದ್ಗಡೆ ಹಾಕೊಂಡು ಎಲ್ಲರಿಗೂ ತೋರಿಸಿ ಸಂತೋಷ ಪಡಕ್ಕೆ. ಹಾಗಲ್ಲ ಪ್ರಿಯಾ, ಇನ್ನೊಂದ್ಸಲ ಈ ರೀತಿ ಏನಾದ್ರೂ ಸೀನ್ ಹಾಕಿದ್ರೆ ನಿನ್ ಕೂದ್ಲನ್ನ ಕತ್ತರಿಸ್ಬಿಡ್ತೀನಿ ನಾನು. ಹಾಗ್ ಮಾತ್ರ ಮಾಡ್ಬೇಡಿ ಟೀಚರ್, ಇವತ್ತಿಂದ ನಾನ್ ಕೂಡ ಚೆನ್ನಾಗಿ ಓದ್ತೀನಿ, ತುಂಟತನ ಏನೂ ಮಾಡಲ್ಲ.
ಬರೀ ಮಾತಲ್ಲಿ ಹೇಳೋದಲ್ಲ, ನೀನು ಅದನ್ನ ಮಾಡಿ ತೋರಿಸ್ಬೇಕು. ಒಳ್ಳೆ ಮಾರ್ಕ್ ತೆಗೆದು ತೋರ್ಸು, ಅರ್ಥ ಆಯ್ತಾ? ಸರಿ ಕೂತ್ಕೋ. ಹಾಗಂತ ಹೇಳಿದಾಗ ಪ್ರಿಯಾ ಕೂತ್ಕೊಂಡ್ಲು. ತುಳಸಿ ಹಾಗಂತ ಹೇಳಿದಾಗ ತುಳಸಿ ಎದ್ದು ನಿಂತ್ಕೊಂಡ್ಲು. ಹೇಳು ತುಳಸಿ, ಶ್ರಾವಣಿ ಮೂರು ದಿನದಿಂದ ಯಾಕೆ ಸ್ಕೂಲಿಗೆ ಬರ್ತಾ ಇಲ್ಲ? ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಟೀಚರ್. ನೀನು ಶ್ರಾವಣಿ ಇಬ್ರು ಒಳ್ಳೆ ಫ್ರೆಂಡ್ಸ್, ನೀವಿಬ್ರು ಒಂದೇ ಕಾಲೋನಿಯಲ್ಲಿ ಇರೋರು. ಅವಳು ಯಾಕೆ ಸ್ಕೂಲಿಗೆ ಬರ್ತಾ ಇಲ್ಲ ಅನ್ನೋದು ನಿನಗೆ ಗೊತ್ತಿಲ್ವಾ? ನಿಜಾನೇ ಟೀಚರ್, ಶ್ರಾವಣಿ ನಾನು ಇಬ್ರು ಒಳ್ಳೆ ಫ್ರೆಂಡ್ಸೇ. ಆದ್ರೂ ಕೂಡ ಶ್ರಾವಣಿ ಅವಳ ಬಗ್ಗೆ ಏನು ನನ್ನ ಹತ್ರ ಹೇಳಲ್ಲ. ಅವಳ ಬಗ್ಗೆ ನನಗೇನು ಗೊತ್ತಿಲ್ಲ ಟೀಚರ್. ಹಾಗೆ ತುಳಸಿ ಹೇಳ್ತಾ ಇದ್ದಾಗ ಪ್ಯೂನ್ ಕಿಶೋರ್ ಸರ್ಕ್ಯುಲರ್ ತಗೊಂಡ್ ಬಂದ. ಅಂಜಲಿ ಟೀಚರ್ ಅದನ್ನ ಓದಿ, ಡಿಯರ್ ಸ್ಟೂಡೆಂಟ್ಸ್, ನಾಳೆ ಟೀಚರ್ಸ್ ಡೇ ಫಂಕ್ಷನ್ ಮಾಡ್ತಾ ಇದ್ದಾರೆ. ನಿಮ್ಗೆ ಯಾವ ಟೀಚರ್ ತುಂಬಾ ಇಷ್ಟನೋ ಅವ್ರ ಬಗ್ಗೆ ಸ್ಟೇಜಲ್ಲಿ ನಿಂತು ಮಾತಾಡ್ಬೇಕಂತೆ. ಯಾರು ಮಾತಾಡ್ತೀರೋ ಆಮೇಲೆ ಹೋಗಿ ಹೆಸರು ಕೊಟ್ಕೊಳ್ಳಿ. ಹಾಗೆ ಹೇಳಿ ಅಂಜಲಿ ಟೀಚರ್ ಸರ್ಕ್ಯುಲರ್ ಕೊಟ್ರು. ತಗೊಂಡು ಪ್ಯೂನ್ ಅಲ್ಲಿಂದ ಹೋದ್ರು. ಅಂಜಲಿ ಟೀಚರ್ ಕ್ಲಾಸ್ ತೆಗಿತಾ ಇದ್ರು. ಸ್ಟೂಡೆಂಟ್ಸ್ ಎಲ್ಲ ಗಮನ ಇಟ್ಟು ಕೇಳ್ತಾ ಇದ್ರು. ಹಾಗೆ ಸ್ವಲ್ಪ ಸಮಯದಲ್ಲಿ ಸಂಜೆನೂ ಆಯ್ತು. ಮೆಲ್ಲೆ ಮಳೆ ಬರ್ತಾ ಇರೋದ್ರಿಂದ ಅಂಜಲಿ ಟೀಚರ್ ಅವ್ರ ಕೈಯಲ್ಲಿರುವ ಛತ್ರಿನ ಹಿಡ್ಕೊಂಡು ಮನೆಗೆ ಹೋಗ್ತಾ ಇದ್ದಾಗ ದಾರಿಯಲ್ಲಿ ತರಕಾರಿ ವ್ಯಾಪಾರ ಮಾಡ್ತಾ ಇದ್ದ ರಾಧಮ್ಮನನ್ನ ನೋಡಿದ್ರು. ಇವರು ಟೆಂತ್ ಕ್ಲಾಸ್ ಓದ್ತಾ ಇರುವ ಶ್ರಾವಣಿಯ ತಾಯಿ ತಾನೇ? ಸರಿಯಾದ ಸಮಯಕ್ಕೆ ಸಿಕ್ಕಿದ್ದಾರೆ. ಶ್ರಾವಣಿ ಯಾಕೆ ಸ್ಕೂಲಿಗೆ ಬರ್ತಾ ಇಲ್ಲ ಅನ್ನೋದನ್ನ ವಿಚಾರಿಸ್ಬೇಕು. ಯಾಕೆ ಬರ್ತಾ ಇಲ್ಲ ಅಂತ ಕೇಳಿದ್ರೆ ಯಾರೂ ಉತ್ತರನೇ ಕೊಡ್ತಾ ಇಲ್ಲ. ಹೋಗಿ ಇವ್ರ ಹತ್ರನೇ ಕೇಳ್ತೀನಿ ಹಾಗೆ ಅಂದ್ಕೊಂಡು ರಾಧಮ್ಮನ ಗಾಡಿ ಹತ್ರ ಬಂದ್ರು ಅಂಜಲಿ ಟೀಚರ್. ಅಂಜಲಿ ಟೀಚರ್ನ ಅವರು ಗುರ್ತಿಡ್ದು, ಬನ್ನಿ ಟೀಚರ್, ಹೇಗಿದ್ದೀರಾ? ಹೇಳಿ ಟೀಚರ್, ಏನ್ ತರಕಾರಿ ಬೇಕು ನಿಮ್ಗೆ? ನನಗೆ ಯಾವುದೇ ತರಕಾರಿ ಬೇಡ ರಾಧಮ್ಮ. ಹೌದು, ನಿಮ್ ಮಗಳು ಶ್ರಾವಣಿ ಮೂರು ದಿನದಿಂದ ಸ್ಕೂಲಿಗೆ ಬರ್ಲೇ ಇಲ್ಲ. ಯಾಕೆ? ಅವಳು ಏನ್ ಮಾಡ್ತಾ ಇದ್ದಾಳೆ? ಇವಾಗ ಅವಳು ಟೆಂತ್ ಕ್ಲಾಸ್ ಓದ್ತಾ ಇದ್ದಾಳೆ. ಕ್ಲಾಸ್ ಮಿಸ್ ಆದ್ರೆ ಆಮೇಲೆ ಫೇಲ್ ಆದ್ರೆ ಕಷ್ಟ ಅಲ್ವಾ? ಹಾಗೆ ಅಂಜಲಿ ಟೀಚರ್ ಹೇಳಿದ್ದನ್ನ ಕೇಳಿ ರಾಧಮ್ಮ ತುಂಬಾ ಆಶ್ಚರ್ಯದಿಂದ, ಏನ್ ಹೇಳ್ತಾ ಇದ್ದೀರಾ ಮೇಡಮ್? ನನ್ ಮಗಳು ಶ್ರಾವಣಿ ಸ್ಕೂಲಿಗೆ ಬಂದು ಮೂರ್ ದಿನ ಆಯ್ತಾ? ಇಲ್ಲ ಮೇಡಮ್, ನನ್ ಮಗಳನ್ನ ನೀವು ಸರಿಯಾಗಿ ನೋಡಿಲ್ಲ ಅಂತ ಕಾಣಿಸ್ತಾ ಇದೆ. ಪ್ರತಿದಿನ ಬೆಳಿಗ್ಗೆನೆ ಎದ್ದು ಸ್ಕೂಲಿಗೆ ಹೋಗ್ತೀನಮ್ಮ ಅಂತ ಹೇಳಿ ಅವಳು ಹೊರಟು ಹೋಗ್ತಾ ಇದ್ದಾಳೆ. ಹಾಗಾದ್ರೆ ಸ್ಕೂಲಿಗೆ ಬರ್ದೆ ಅವಳು ಎಲ್ಲಿ ಹೋಗ್ತಾ ಇದ್ದಾಳೆ ರಾಧಮ್ಮ? ನನ್ನ ಹತ್ರ ಹೇಳಿದಿರಲ್ಲ ನೀವು, ಮನೆಗೋಗಿ ವಿಷಯ ಏನು ಅಂತ ತಿಳ್ಕೊಳ್ತೀನಿ. ನಾಳೆಯಿಂದ ನಾನೇ ಸ್ಕೂಲ್ ತನಕ ಬಂದು ಅವಳನ್ನ ಸ್ಕೂಲಲ್ಲಿ ಬಿಟ್ಬಿಟ್ಟು ಆಮೇಲೆ ಬರ್ತೀನಿ. ಮೊದಲು ಅವಳಿಗೆರಡು ಹಾಕಿ ಯಾಕೆ ಮೂರ್ ದಿನ ಸ್ಕೂಲಿಗೆ ಹೋಗಿಲ್ಲ ಅಂತ ಸ್ವಲ್ಪ ವಿಚಾರಿಸಿ. ಹಾಗೆ ಮಾತಾಡ್ತಾ ಇದ್ದಾಗ ಅಲ್ಲಿಗೆ ಮೇಘ್ನಾ ಟೀಚರ್ ಬಂದ್ರು. ತಪ್ಪು ರಾಧಮ್ಮ, ಮಕ್ಕಳನ್ನ ಆ ರೀತಿ ಹೊಡಿಬಾರ್ದು. ಹಾಗೆ ಹೊಡೆದ್ರೆ ಆಮೇಲೆ ಪುನಃ ಅವರಿಗೆ ಅಹಂಕಾರ ಜಾಸ್ತಿ ಆಗುತ್ತೆ, ನಮ್ ಮಾತ್ ಕೇಳಲ್ಲ. ಅವಳು ಚಿಕ್ಕ ಹುಡುಗಿ, ಹುಡುಗಿ ಬೇರೆ, ಆದ್ರಿಂದ ಸ್ವಲ್ಪ ಪ್ರೀತಿಯಿಂದ ಅವಳತ್ರ ಹೋಗಿ ಕೇಳಿ ನೀವು.
ಮೇಘನಾ ಟೀಚರ್ ನಮಸ್ತೆ, ನೀವು ಹೇಳಿದ್ ಕೂಡ ನಿಜಾನೇ ಟೀಚರ್, ನಾನು ಪ್ರೀತಿಯಿಂದಾನೇ ಕೇಳ್ತೀನಿ ಹಾಗಂತ ಹೇಳಿದಾಗ ಅಂಜಲಿ ಟೀಚರ್ ಕೋಪದಿಂದ ಅಲ್ಲಿಂದ ಹೋಗ್ಬಿಟ್ರು. ಮೇಘನಾ ಟೀಚರ್ ರಾಧಮ್ಮ ಇಬ್ರು ಮಾತಾಡ್ಕೊಂಡೇ ಮುಂದೆ ಹೋಗ್ತಾ ಇದ್ರು. ಮರುದಿನ ಟೀಚರ್ಸ್ ಡೇ ಅನ್ನೋದ್ರಿಂದ ಸ್ಟೇಜಲ್ಲಿ ಒಂದು ಟೆಂಟ್ನ ಹಾಕಿದ್ರು. ಸ್ಟೇಜಲ್ಲಿ ಅಂಜಲಿ ಟೀಚರ್ ಮೇಘನಾ ಟೀಚರ್ ಜೊತೆ ಉಳಿದ ಟೀಚರ್ಸ್ ಎಲ್ರೂ ಕೂಡ ಕೂತ್ಕೊಂಡಿದ್ರು. ಮಕ್ಳು ಎಲ್ರೂ ಸ್ಟೇಜಿಗೆ ಬಂದು ಅವ್ರಿಗೆ ಇಷ್ಟವಾದ ಗುಲಾಬಿ ಹೂವನ್ನ ಕೊಟ್ಟು ಹ್ಯಾಪಿ ಟೀಚರ್ಸ್ ಡೇ ಅಂತ ಮೇಘನಾ ಟೀಚರ್ ಹತ್ರ ಹೇಳಿದ್ರು. ಅದನ್ನ ನೋಡಿ ಅಂಜಲಿ ಟೀಚರ್ಗೆ ಕೋಪ ಬಂತು. ನನಗ್ ಕೋಪ ಜಾಸ್ತಿ, ಮಕ್ಳತ್ರ ಯಾವಾಗ್ಲೂ ಕೋಪದಿಂದ ಮಾತಾಡ್ತೀನಿ, ಕೋಪದಿಂದಾನೇ ಪಾಠನೂ ತೆಗಿತೀನಿ. ಅದಕ್ಕೆ ಅವ್ರು ಯಾರಿಗೂ ನನ್ನ ಕಂಡ್ರೆ ಇಷ್ಟ ಇಲ್ಲ, ಅದಕ್ಕೆ ಹ್ಯಾಪಿ ಟೀಚರ್ಸ್ ಡೇ ಅಂತ ಯಾರೂ ಹೇಳ್ತಿಲ್ಲ. ಹಾಗೆ ಯೋಚನೆ ಮಾಡ್ತಿದ್ದಾಗ Vishnu, Tulasi, Shravani best teacher memento, ಗುಲಾಬಿ ಹೂ ಹಾಗೂ ಶಾಲ್ನ ತಗೊಂಡ್ ಬಂದ್ರು. ಟೀಚರ್ ಮೇಘನಾ ಅವರನ್ನ ನೋಡ್ತಾ ಇದ್ರು. ಅಂಜಲಿ ಟೀಚರ್ ಕೂಡ ತುಂಬಾ ಆಶ್ಚರ್ಯದಿಂದ ಶ್ರಾವಣಿನ ನೋಡ್ತಾ ಇದ್ರು. ಟೀಚರ್ಸ್ಗೆ, ಸ್ಟೂಡೆಂಟ್ಸ್ಗೆ ಎಲ್ಲರಿಗೂ ನಮಸ್ತೆ. ನನಗೂ ವಿಷ್ಣುಗೂ ತುಳಸಿಗೂ ತುಂಬಾನೇ ಇಷ್ಟವಾಗಿರೋ ಟೀಚರ್ ಬೇರೆ ಯಾರೂ ಅಲ್ಲ, ಅಂಜಲಿ ಟೀಚರ್. ಈ ಸಂದರ್ಭದಲ್ಲಿ ನಾವು ಎಲ್ರೂ ಸೇರಿ ಅಂಜಲಿ ಟೀಚರ್ಗೆ ಬೆಸ್ಟ್ ಟೀಚರ್ ಅನ್ನುವ ಈ ಮೊಮೆಂಟೋನ ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಂತ ಹೇಳಿದಾಗ ಅಂಜಲಿ ಟೀಚರ್ ತುಂಬಾ ಶಾಕಿಂಗ್ ಆಗಿ ನೋಡ್ತಾ ಇದ್ರು. ಸ್ಟೂಡೆಂಟ್ ಎಲ್ರೂ ಸೇರಿ ಅವರಿಗೆ ಗುಲಾಬಿ ಹೂವು, ಮೊಮೆಂಟೋ ಹಾಗೂ ಶಾಲ್ನ ತಗೊಂಡ್ ಬಂದು ಅವ್ರ ಕೈಯಲ್ಲಿ ಕೊಟ್ರು. ಟೀಚರ್ಸ್ ಡೇ ಸಂದರ್ಭದಲ್ಲಿ ನಮ್ಮ ಅಂಜಲಿ ಟೀಚರ್ಗೆ ಬೆಸ್ಟ್ ಟೀಚರ್ ಮೊಮೆಂಟೋ ಕೊಡೋದ್ರಲ್ಲಿ ನಾವೆಷ್ಟೋ ಸಂತೋಷ ಪಡ್ತಿದೀವಿ. ನನಗ್ ಗೊತ್ತು, ಯಾವಾಗ್ಲೂ ಅಂಜಲಿ ಟೀಚರ್ ಕೋಪದಿಂದಾನೇ ಇರ್ತಾರೆ, ಕೋಪದಿಂದಾನೇ ನಮಗೆ ಪಾಠನೂ ತೆಗಿತಾರೆ. ಆದ್ರೆ ಆ ಕೋಪದ ಹಿಂದ್ಗಡೆ ಅವರ ಒಳ್ಳೆ ಮನಸ್ಸು ಇದೆ. ಎಷ್ಟೋ ಅನಾಥ ಮಕ್ಕಳಿಗೆ ಅವರು ಸಹಾಯ ಮಾಡಿ ಅವರನ್ನೆಲ್ಲ ಓದಿಸ್ತಾ ಇದ್ದಾರೆ. ಈ ವಿಷಯ ತಿಳ್ಕೊಂಡು ನಾನು, ತುಳಸಿ, ವಿಷ್ಣು ಮೂರ್ ಜನನು ಆ ಆಶ್ರಮ ಎಲ್ಲಿದೆ ಅಂತ ಹುಡ್ಕೊಂಡು ಹೋದ್ವಿ. ಅಲ್ಲಿ ಇದ್ದವರು ಅಂಜಲಿ ಟೀಚರ್ ಬಗ್ಗೆ ಎಲ್ಲಾನು ಹೇಳಿದ್ರು. ಆವಾಗ ನಾವು ಒಂದು ನಿರ್ಧಾರ ಮಾಡಿದ್ವಿ, ಟೀಚರ್ಸ್ ಡೇ ದಿನ ಅಂಜಲಿ ಟೀಚರ್ಗೆ ಇದೆಲ್ಲ ಕೊಟ್ಟು ಅವರನ್ನ ಸತ್ಕಾರ ಮಾಡ್ಲೇಬೇಕು ಅಂತ. ಹಾಗೆ ಅವರು ಮಾತಾಡ್ದನ್ನ ಅಂಜಲಿ ಟೀಚರ್ ತುಂಬಾ ಆಶ್ಚರ್ಯದಿಂದ ನೋಡ್ತಾ ಇದ್ರು. ಅವ್ರಿಗೆ ಇದೆಲ್ಲ ಕೊಡಕ್ಕೆ ನಮ್ಮ ಹತ್ರ ಹಣ ಇಲ್ಲ, ಅದಕ್ಕೆ ಮೂರ್ ದಿನದಿಂದ ನಾನು ಸ್ಕೂಲಿಗೆ ಬರ್ದೆ ಗುಲಾಬಿ ಹೂ ವ್ಯಾಪಾರ ಮಾಡ್ತಾ ಇದ್ದೆ. ಆ ಹಣದಲ್ಲಿ ಅವ್ರಿಗೋಸ್ಕರ ನಾವು ಇದನ್ನೆಲ್ಲ ತಗೊಂಡಿದ್ದು. ಹೀಗೆ ಅಂಜಲಿ ಟೀಚರ್ಗೆ ಸತ್ಕಾರ ಮಾಡಿದ್ರಲ್ಲಿ ನಾವು ತುಂಬಾನೇ ಹೆಮ್ಮೆ ಪಡ್ತಾ ಇದ್ದೀವಿ. ಆದ್ರೆ ಇದೆಲ್ಲ ನಿಮಗೆ ಹೇಗ್ ಗೊತ್ತಾಯ್ತು ಶ್ರಾವಣಿ? ತಿಳ್ಕೊಂಡ್ವಿ ಟೀಚರ್, ಕೆಲವು ಟೀಚರ್ಸ್ ಮಕ್ಕಳನ್ನ ಕೆಲ್ಸದವ್ರ ಥರ ನಡೆಸ್ತಾರೆ, ಅವ್ರನ್ನ ತರಕಾರಿ ತಗೊಂಡ್ ಬರೋಕ್ ಕೇಳ್ತಾರೆ, ಕಾಲ್ ಹಿಡಿಯಕ್ ಕೇಳ್ತಾರೆ. ಇನ್ನು ಕೆಲವು ಟೀಚರ್ಸ್ ಹೆಣ್ಮಕ್ಳನ್ನ ತುಂಬಾ ತಪ್ಪಾಗೇನೋ ನೋಡ್ತಾರೆ ಅಲ್ವಾ? ಇವರೆಲ್ಲರೂ ಟೀಚರ್ಸ್ ಅಲ್ಲ ಟೀಚರ್. ಟೀಚರ್ ಅಂದ್ರೆ ಅದು ನಮ್ಮ ಅಂಜಲಿ ಟೀಚರ್, ಟೀಚರ್ ಅಂದ್ರೆ ನಮ್ಮ ಮೇಘನಾ ಟೀಚರ್. ಹೀಗೆ ನಮ್ಮ ಸ್ಕೂಲಲ್ಲಿರುವ ಎಲ್ಲ ಟೀಚರ್ಸ್ ಕೂಡ ಟೀಚರ್ಸ್ ಅಂದ್ರೆ ಹೀಗೇನೆ ಇರಬೇಕು ಅನ್ನುವ ಹೆಸರನ್ನ ಅವರು ಪಡ್ಕೊಂಡಿದ್ದಾರೆ. ಮಕ್ಳೆಲ್ಲರ ಹತ್ರನೂ ಅವ್ರ ತಂದೆ ತಾಯಿ ಪಡೋ ಕಷ್ಟ ಹೇಳಿ ಚೆನ್ನಾಗಿ ಓದ್ಕೊಳ್ಳಿ ಹೇಳ್ತಾ ಇದ್ದಾರೆ. ಅಂತ ಟೀಚರ್ಸ್ ಇರೋ ಸ್ಕೂಲಲ್ಲಿ ಓದ್ಕೊಳ್ಳೋದಕ್ಕೆ ನಾವು ತುಂಬಾ ಹೆಮ್ಮೆ ಪಡ್ತಾ ಇದ್ದೀವಿ. ಹಾಗಂತ ಹೇಳಿದಾಗ ಎಲ್ರೂ ಚಪ್ಪಾಳೆ ತಟ್ಟಿದ್ರು. ಆವಾಗ ಅಂಜಲಿ ಟೀಚರ್ ಎದ್ದು ಬಂದು ಮಾತಾಡಿದ್ರು. ಇಂಥ ಸ್ಟೂಡೆಂಟ್ಸ್ ಇರೋದಕ್ಕೆ ನಾವು ತುಂಬಾನೇ ಸಂತೋಷ ಪಡ್ತಾ ಇದ್ದೀವಿ. ನೀವೆಲ್ಲರೂ ಚೆನ್ನಾಗಿ ಓದ್ತಾ ಇದ್ದೀರಾ. ನಮ್ಮಂಥ ಟೀಚರ್ಸ್ ಆಶೀರ್ವಾದ ಯಾವಾಗ್ಲೂ ನಿಮಗಿರುತ್ತೆ.
ಎಲ್ರೂ ಚೆನ್ನಾಗಿ ಓದ್ಕೊಳ್ಬೇಕು, ಆವಾಗ್ಲೇ ಎಲ್ರೂ ಚೆನ್ನಾಗಿರೋದು. ಹರಿದೋಗಿರುವ ಹಳೆ ಬಟ್ಟೆ ಹಾಕೊಂಡಿದ್ರು ಪರವಾಗಿಲ್ಲ, ಹಣ ಕೊಟ್ಟು ಒಂದು ಒಳ್ಳೆ ಪುಸ್ತಕ ತಗೊಳ್ಬೇಕು ಅಂತ ಹೇಳ್ತಾರೆ. ದೊಡ್ಡವ್ರ ಹಾಗೆ ಹೇಳಿದಕ್ಕೆ ನಿಜವಾಗ್ಲೂ ಒಂದು ಕಾರಣ ಇದೆ. ಮಕ್ಳು ನೀವು ಚೆನ್ನಾಗಿ ಓದ್ಕೊಂಡ್ರೆ ನಿಮ್ಮ ಜೀವನ ಇನ್ ಮುಂದೆ ಚೆನ್ನಾಗಿರುತ್ತೆ ಅನ್ನೋದೇ ಅದಕ್ಕೆ ಅರ್ಥ. ಹಾಗಂತ ಹೇಳಿದಾಗ ಎಲ್ರೂ ಚಪ್ಪಾಳೆ ತಟ್ಟಿದ್ರು. ಹಾಗೆ ಶ್ರಾವಣಿ, ತುಳಸಿ, ವಿಷ್ಣು ಎಲ್ರೂ ಸೇರಿ ಟೀಚರ್ಸ್ ಡೇನ ಸೆಲೆಬ್ರೇಟ್ ಮಾಡಿದ್ರು.
ರೋಹಿಣಿ ಟೀಚರ್ ಕೋಪದಿಂದ ಕೋಲನ್ನು ಇಟ್ಕೊಂಡು ಅಂಜಲಿ ಕೈಗೆ ಹೊಡೆಯುತ್ತಾ, ಏಳು ಅಂಜಲಿ, ಈ ಕಾಲೇಜ್ನ ಬ್ರಿಟಿಷ್ ಅವರೇ ಕಟ್ಟಿದ್ದು. ಟ್ರೈನ್, ಬಸ್, ರೋಡ್ ಇವೆಲ್ಲವನ್ನು ಕೂಡ ಬ್ರಿಟಿಷರೇ ತಯಾರಿಸಿದ್ದು. ಸೊ ಬ್ರಿಟಿಷರೇ ದೊಡ್ಡವರು ಅಂತ ಹೇಳು ಅಂಜಲಿ. ಸಾರಿ ಮೇಡಮ್, ನಾನ್ ಹೇಳೋದಿಲ್ಲ. ಹಾಗಾದ್ರೆ ನಾನ್ ಹೊಡಿಯೋದ್ನ ಮಾತ್ರ ನಿಲ್ಸಲ್ಲ. ಹೀಗೆ ಅಂಜಲಿಗೆ ಹೊಡಿತಾನೇ ಇದ್ರು. ಅದನ್ನು ನೋಡಿದ ಗೀತಾ ಕಣ್ಣೀರು ಹಾಕ್ಕೊಂಡು ತನ್ನೊಳಗೆ ತಾನೇ, ಈ ಟೀಚರ್ ಕಾಲೇಜಿಗೆ ಬಂದ ದಿನದಿಂದ ನನ್ನ ನನ್ನ ಅಕ್ಕನನ್ನು ಟಾರ್ಗೆಟ್ ಮಾಡ್ತಿದ್ದಾರೆ. ಯಾವುದೇ ಕ್ವಶನ್ ಅನ್ನು ನಮ್ಮಿಬ್ಬರ ಬಳಿಯೇ ಕೇಳ್ತಿದ್ದಾರೆ. ಆ ಬ್ರಿಟಿಷರೇ ದೊಡ್ಡವರು ಅಂತ ಹೇಳಲಿಕ್ಕೆ ನಮ್ಗೆ ಹೇಳ್ತಿದ್ದಾರೆ. ನಮ್ಮನ್ನು ಮೋಸ ಮಾಡಿದವರನ್ನು ನಾವು ದೊಡ್ಡವರು ಅಂತ ಹೇಗೆ ಹೇಳೋದು? ನಿನ್ನೆ ನಾನು, ಇವತ್ತು ನಮ್ಮಕ್ಕ. ಹಾಗೆ ಹೇಳಿ ಅವಳ ಕೈಯನ್ನು ನೋಡಿಕೊಂಡ್ಲು. ಅವಳ ಕೈ ತುಂಬಾ ಕೆಂಪಾಗಿತ್ತು. ಏಳಂಜಲಿ, ಕಾಲೇಜನ್ನು ಕಟ್ಟಿ ಬಸ್, ಟ್ರೈನ್ ಇವೆಲ್ಲವನ್ನು ತಯಾರಿಸಿ ನಮ್ಮ ದೇಶವನ್ನು ಚೆನ್ನಾಗಿ ಮಾಡಿದ್ದು ಬ್ರಿಟಿಷರಂತ ಹೇಳು. ಟ್ರೈನ್, ಬಸ್, ರೋಡ್ ಇವೆಲ್ಲವನ್ನು ಬ್ರಿಟಿಷರ್ ಬೇಕಾದ್ರೆ ಮಾಡಿರ್ಬೋದು ಮೇಡಮ್, ಆದ್ರೆ ನಮಗೆ ದ್ರೋಹ ಮಾಡಿ, ನಮಗೆ ಮೋಸ ಮಾಡಿ, ನಮಗೆ ತುಂಬಾ ಹಿಂಸೆ ಕೊಟ್ಟು ನಮ್ಮ ದೇಶವನ್ನು ನಾಶ ಮಾಡಲು ಬಂದವ್ರನ್ನ ನಾನು ಒಳ್ಳೆಯವರು ಅಂತ ಹೇಳೋದಿಲ್ಲ. ಹೀಗೆ ಅಂಜಲಿ ನಿಜವನ್ನು ಹೇಳಿದಾಗ ರೋಹಿಣಿಗೆ ಮತ್ತಷ್ಟು ಕೋಪ ಬಂತು. ಅಷ್ಟೇ, ಒಡೆದ ಜಾಗದಲ್ಲೇ ಮತ್ತೆ ಹೊಡೆಯುತ್ತಾ ಕೈಯನ್ನು ಕೆಂಪು ಮಾಡಿದ್ಲು. ಆಗ ಕ್ಲಾಸ್ ರೂಮಿಗೆ ಪ್ರಿನ್ಸಿಪಲ್ ಬಂದು ರೋಹಿಣಿ ಟೀಚರನ್ನು ನಿಲ್ಸಿದ್ರು. ಕೋಪದಿಂದ ರೋಹಿಣಿ ಟೀಚರನ್ನು ಕರೆದುಕೊಂಡು ಆಫೀಸ್ ರೂಮಿಗೆ ಹೋದ್ರು. ರೋಹಿಣಿ ಟೀಚರ್ ನಿಂತ್ಕೊಂಡಿದ್ರು. ಪ್ರಿನ್ಸಿಪಲ್ ಅವರ ಚೇರಲ್ಲಿ ಕೂತ್ಕೊಂಡು ಕಾಲ್ ಮಾತಾಡ್ಕೊಂಡು, ಸುದರ್ಶನ್ ಸರ್, ಒಂದ್ಸಲ ಕಾಲೇಜಿಗೆ ಬನ್ನಿ ಸರ್. ಹಾಗೆ ಹೇಳಿ ಕಾಲನ್ನು ಕಟ್ ಮಾಡಿದ್ರು. ಪ್ರಿನ್ಸಿಪಲ್ ಕೋಪದಿಂದ ನೋಡುತ್ತಾ, ನಿಮಗೆ ಎಷ್ಟು ಸಲ ಹೇಳಿದ್ರು ಅರ್ಥ ಆಗೋದಿಲ್ವಾ ರೋಹಿಣಿ? ಬ್ರಿಟಿಷ್ ಅವರು ಒಳ್ಳೆಯವರು, ಬ್ರಿಟಿಷ್ ಅವರು ದೊಡ್ಡವರು ಅಂತ ಯಾವಾಗ ನೋಡಿದ್ರು ಯಾಕೆ ಆ ಬಡ ಅಕ್ಕ ತಂಗಿಯಾದ ಅಂಜಲಿ ಗೀತನನ್ನು ಹೇಳಿ ಹೇಳಿ ಟಾರ್ಚರ್ ಕೊಡ್ತಾ ಇದ್ದೀರಾ? Are you mad? ನಿಮಗೇನಾದ್ರೂ ಹುಚ್ಚಿಡ್ದಿದ್ಯಾ? ಹಾಗೆ ಮಾತಾಡ್ತಾ ಇರುವಾಗ ರೋಹಿಣಿ ತಂದೆ ಸುದರ್ಶನ್ ಬಂದ್ರು. ಬನ್ನಿ ಸರ್, ನೀವು ಹೇಳಿದ್ರಿ ಅಂತ ನಿಮ್ಮ ಮಗಳನ್ನ ಜೂನಿಯರ್ ಲೆಕ್ಚರರ್ ಆಗಿ ನಾವು ಜಾಯಿನ್ ಮಾಡಿಸ್ಕೊಂಡು ನಿಮ್ಮ ಮಗಳು ಬ್ರಿಟಿಷರು ದೊಡ್ಡವರು ಅಂತ ಆ ಬಡ ಅಕ್ಕ ತಂಗಿಯರಾದ ಗೀತಾ ಮತ್ತು ಅಂಜಲಿಗೆ ಹಿಂಸೆ ಕೊಡುತ್ತಾ ಯಾವಾಗ ನೋಡಿದ್ರು ಹೊಡಿತಾನೆ ಇದ್ದಾರೆ.
ಯಾಕಮ್ಮ ಹೀಗೆ ಮಾಡ್ತಾ ಇದ್ದೀಯಾ? ಆ ಸ್ಕೂಲಲ್ಲಿ ಗಲಾಟೆ ಮಾಡಿದ್ರಿಂದ ತಾನೇ ಇದೇ ರೀತಿ ಅವರು ನಿನ್ನ ಹೊರಗಡೆ ಕಳ್ಸಿದ್ದು. ಈ ಪ್ರಿನ್ಸಿಪಲ್ ಪರಿಚಯ ಇರೋ ಕಾರಣ ನಿನ್ನ ಇಲ್ಲಿ ಜೂನಿಯರ್ ಲೆಕ್ಚರರ್ ಆಗಿ ಸೇರ್ಸಿದ್ರೆ ಯಾಕಮ್ಮ ನೀನ್ ಈ ಕೆಲಸ ಮಾಡ್ತಿದ್ದೀಯಾ? I am British girl. ನಾವು ಕೂಡ ಬ್ರಿಟಿಷರೇ. ಬಸ್ಸು, ಕಾರು, ಟ್ರೈನು ಇದೆಲ್ಲ ನಾವೇ ತಯಾರಿಸಿದ್ದು. ಇವಾಗ ಇವರು ಇದೆಲ್ಲ ನಮ್ಮಿಂದ ಕಿತ್ಕೊಂಡ್ರು ಡ್ಯಾಡಿ. ಮತ್ತೆ ನನಗೆ ಇವ್ರ ಮೇಲೆ ದ್ವೇಷ ಇದೆ, ಅದ್ರಿಂದನೇ ನನಗೆ ಸಮಯ ಸಿಕ್ಕಿದಾಗೆಲ್ಲ ಯಾವಾಗ ಇವ್ರ ಮೇಲೆ ಇರುವ ದ್ವೇಷನ ತೀರಿಸ್ಕೊಳ್ಳೋದು ಅಂತ ಹೀಗೆ ಮಾಡ್ತಿದ್ದೀನಿ ಡ್ಯಾಡಿ. Stop it Rohini. ನಮ್ಮ ಪೂರ್ವಿಕರು ಮಾತ್ರ ಬ್ರಿಟಿಷರು, ನಾವು ಇಲ್ಲೇ ಹುಟ್ಟಿ ಬೆಳೆದವರು. ನಾನು ಇದೇ ಭೂಮಿಯಲ್ಲಿ ಬೆಳೆದು ಸಂಪಾದನೆ ಮಾಡಿದ್ದೀನಿ. ಇದೇ ಊರಲ್ಲಿ ನಿಮ್ಮಮ್ಮನನ್ನು ಮದ್ವೆಯಾಗಿ ನಿನಗೆ ಜೀವ ಕೊಟ್ಟೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾವು ಬ್ರಿಟಿಷರಲ್ಲ, ಭಾರತೀಯರು. ನೀನು ಬ್ರಿಟಿಷ್ ಗರ್ಲ್ ಅಲ್ಲ. ಹೋಗಿ ಗೀತಾ ಮತ್ತು ಅಂಜಲಿ ಜೊತೆ ಸಾರಿ ಕೇಳ್ಕೊಂಡ್ ಬಾ. ನೀವು ಏನ್ ಹೇಳಿದ್ರು ಕೂಡ ನಾನ್ ಸಾರಿ ಕೇಳೋದಿಲ್ಲ. ಹೀಗೆ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋದ್ಲು. ಏನ್ ಸರ್, ನಿಮ್ ಮಗಳು ಹೀಗಿದ್ದಾರೆ? ಅದೇ ಮೇಡಮ್, ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ. ರೋಹಿಣಿಗೆ ಈ ಬ್ರಿಟಿಷರ ಹುಚ್ಚು ಹೇಗೆ ಬಂತು, ಯಾಕೆ ಬಂತು ಅಂತ ನಂಗೆ ಅರ್ಥ ಆಗ್ತಿಲ್ಲ. ಕಾಲೇಜಿಂದ ಕರ್ಕೊಂಡೋಗಿ ಒಂದು ಒಳ್ಳೆ ಡಾಕ್ಟರ್ ಜೊತೆ ತೋರ್ಸಿ. ಪ್ರಿನ್ಸಿಪಲ್ ಮೇಡಮ್, ಹೇಗೋ ಎರಡು ದಿನದಲ್ಲಿ ಇಂಡಿಪೆಂಡೆನ್ಸ್ ಡೇ ಬರ್ತಾ ಇದೆ ಅಲ್ವಾ? ನಮ್ಮ ಕಾಲೇಜಲ್ಲಿ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀರಾ? ಸ್ವಾತಂತ್ರ್ಯದ ಬಗ್ಗೆ, ನಮಗೆ ಹೇಗೆ ಸ್ವಾತಂತ್ರ್ಯ ಸಿಕ್ತು ಅಂತ ಅದ್ರ ಬಗ್ಗೆ ಹೇಳ್ತೀರಲ್ವಾ? ಅದನ್ನು ಕೇಳ್ಕೊಂಡು ಅವಳು ಬದ್ಲಾಗ್ತಾಳೆ ಅಂತ ನಾನು ಆಲೋಚನೆ ಮಾಡಿದ್ದೀನಿ. ಇದೊಂದು ಅವಕಾಶ ಕೊಡಿ. ಹೀಗೆ ಮಾತಾಡಿ ಆನಂತರ ರೋಹಿಣಿ ಕ್ಲಾಸ್ ರೂಮಿಗೆ ಬಂದ್ಲು. ಬೆತ್ತ ಇಟ್ಕೊಂಡು ಅಂಜಲಿ ಮತ್ತು ಗೀತಾನ ಅವಳಿಗಿಷ್ಟ ಬಂದ ಹಾಗೆ ಹೊಡಿತಾ ಇದ್ಲು. ಜೋರಾಗಿ ಕಿರ್ಚ್ಕೋತಾ ಇದ್ರು. ಆ ಶಬ್ದ ಕೇಳಿ ಪ್ರಿನ್ಸಿಪಲ್ ಮತ್ತು ಸುದರ್ಶನ್ ಕ್ಲಾಸ್ ರೂಮಿಗೆ ಬಂದ್ರು. ರೋಹಿಣಿಯನ್ನು ತಡೆದ್ರು. ಅಂಜಲಿ, ಗೀತಾ, ನಾನು ಹೇಳದ್ನ ಸರಿಯಾಗಿ ಕೇಳ್ಕೊಳ್ಳಿ. ಇನ್ನು ಎರಡು ದಿನದಲ್ಲಿ ಇಂಡಿಪೆಂಡೆನ್ಸ್ ಡೇ ಬರ್ತಾ ಇದೆ ಅಲ್ಲ, ನಮಗೆ ಹೇಗೆ ಸ್ವಾತಂತ್ರ್ಯ ಸಿಕ್ತು, ಆ ಸ್ವಾತಂತ್ರ್ಯದಲ್ಲಿ ಯಾರೆಲ್ಲ ಮಹನೀಯರು ಇದ್ರು ಅವರ ಬಗ್ಗೆ ತುಂಬಾ ಹೆಮ್ಮೆಯಿಂದ ಹೇಳ್ಬೇಕು. ಅದು ಮಾತ್ರ ಅಲ್ಲದೆ ಇಂಡಿಪೆಂಡೆನ್ಸ್ ಡೇನ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಬೇಕು. ಹಾಗೆ ಹೇಳಿದಾಗ ಅಂಜಲಿ ಗೀತಾ ತುಂಬಾ ಸಂತೋಷಪಟ್ರು. ರೋಹಿಣಿಗೆ ಕೋಪ ಬಂತು. ನೀವು ನಮ್ಗೆ ಹೇಳಿದ್ದೀರಾ ಅಲ್ವಾ ಮೇಡಮ್, ಇನ್ ಮುಂದೆ ನೋಡಿ ಇಂಡಿಪೆಂಡೆನ್ಸ್ ಡೇನ ಎಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡೋಣ ಅಂತ. ಅದನ್ನು ನೋಡಿ ಕೆಲವರು ಹೊಟ್ಟೆ ಕಿಚ್ಚು ಪಡ್ಬೇಕು. ಹೀಗೆ ಹೆಮ್ಮೆಯಿಂದ ಹೇಳಿದಾಗ ರೋಹಿಣಿ ಕೋಪದಿಂದ, ನೀವು ಹೇಗೆ ಸೆಲೆಬ್ರೇಷನ್ ಮಾಡ್ತೀರಾ ಅಂತ ನಾನು ನೋಡ್ತೀನಿ ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಆ ದಿನ ರಾತ್ರಿ ಅಕ್ಕ ತಂಗಿ ಅಂಜಲಿ ಮತ್ತು ಗೀತಾ ಮಂಚದಲ್ಲಿ ಮಲಗಿಕೊಂಡು, ಗೀತಾ, ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಅನ್ನೋದು ನಮ್ಮ ದೇಶದ ಪ್ರಾಮುಖ್ಯತೆಯನ್ನು ಹೇಳುವುದು. ಇದನ್ನ ನಾವು ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡ್ಬೇಕು. ಅದನ್ನು ನೋಡಿ ಬ್ರಿಟಿಷರಂತ ಹೇಳ್ತಾ ಇರುವ ನಮ್ಮ ರೋಹಿಣಿ ಟೀಚರ್ ಹೊಟ್ಟೆ ಕಿಚ್ಚು ಪಡ್ಬೇಕು. ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ನ ಮಾಡಕ್ ಬಿಡೋದಿಲ್ಲ ಅಂತ ಆ ಮೇಡಮ್ ಹೇಳಿದ್ರಲ್ವಾ, ಅವ್ರು ಹೇಗೆ ಈ ಪ್ರೋಗ್ರಾಮ್ನ ತಡೀತಾರೆ ಅಂತ ನಾವು ನೋಡೋಣ.
ಹೌದಕ್ಕ, ನಾಳೆ ನಾವು ಕಾಲೇಜ್ಗೆ ಹೋಗಿ ನಮ್ಮ ಕೆಲ್ಸವನ್ನು ಆರಂಭಿಸೋಣ. ಆ ರೋಹಿಣಿ ಟೀಚರ್ ನಮ್ನ ಏನ್ ಮಾಡ್ತಾರೆ ಅಂತ ನೋಡೋಣ. ಹೀಗೆ ಮಾತಾಡ್ತಾ ಇದ್ರು. ಸರಿಯಾದ ಅದೇ ಸಮಯಕ್ಕೆ ಅವರ ಬೆಡ್ರೂಮಲ್ಲಿ ರೋಹಿಣಿ ಟೀಚರ್, ಕಾಲೇಜಲ್ಲಿ ಆ ಬಡ ಅಕ್ಕ ತಂಗಿಯರು ಹೇಗೆ ಇಂಡಿಪೆಂಡೆನ್ಸ್ ಡೇನ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನಾನು ನೋಡ್ತೀನಿ. ನಮ್ಮವ್ರನ್ನ ಇಲ್ಲಿಂದ ಓಡಿಸಿ ನಮ್ಮಿಂದ ಸ್ವಾತಂತ್ರ್ಯವನ್ನು ಕಿತ್ಕೊಂಡ್ರು, ಇದು ನಡಿಲೇಬಾರ್ದು. ಸೆಲೆಬ್ರೇಷನ್ಗೆ ಬೇಕಾದ ವಸ್ತುಗಳನ್ನ ತಗೊಬಂದು ಸ್ಟೋರ್ ರೂಮಲ್ಲಿ ಇಡ್ತಾರಲ್ವಾ, ನಾಳೆ ರಾತ್ರಿನೇ ಹೋಗಿ ಅದ್ನ ಧ್ವಂಸ ಮಾಡ್ತೀನಿ. ಹೀಗೆ ಸಂತೋಷ ಪಟ್ಕೊಂಡು ನಿದ್ರೆ ಮಾಡಿದ್ಲು. ಮರುದಿನ ಅಂಜಲಿ, ಗೀತಾ ರೋಹಿಣಿ ಟೀಚರ್ ಕಾಲೇಜಲ್ಲಿ ನೋಡ್ಕೊಂಡ್ರು. ಆಗ ರೋಹಿಣಿ ಕೋಪದಿಂದ, ನನ್ನ ದಾರಿಗೆ ನೀವು ಅಡ್ಡ ಬರದಿದ್ರೆ ನಾನ್ ನಿಮ್ನ ಏನು ಹೇಳೋದಿಲ್ಲ, ನಿಮ್ಮಂತ ಬಡವ್ರನ್ನ ಒಡೆಯೋದಿಲ್ಲ, ಏನು ಮಾಡೋದಿಲ್ಲ, ಏನ್ ಹೇಳ್ತೀರಾ? ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಮಾಡ್ಬಾರ್ದು ಅಂತ ಅದ್ನ ಬಿಟ್ಟು ಬೇರೆ ಏನ್ ಹೇಳಿದ್ರು ಕೇಳ್ತೀವಿ ಮೇಡಮ್, ಏನ್ ಹೇಳ್ತೀರಾ ಹೇಳಿ ಮೇಡಮ್? ನನಗೆ ಬೇಕಾಗಿದ್ದೇ ಅದು. ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ಗೆ ನೀವು ತಂದಿರುವ ಎಲ್ಲ ವಸ್ತುಗಳನ್ನ ನೀವೇ ನಾಶ ಮಾಡ್ಬೇಕು, ಇಲ್ಲದಿದ್ರೆ ಅಷ್ಟೇ. ಅದು ಮಾತ್ರ ಆಗೋದಿಲ್ಲ ಟೀಚರ್, ಆ ಕೆಲ್ಸನ ನಾವು ಮಾಡೋದಿಲ್ಲ. ನಮ್ಮಿಂದ ಆಗೋದಿಲ್ಲ, ನೀವು ಕೂಡ ಆ ವಿಚಾರದಿಂದ ಹೊರಗ್ ಬನ್ನಿ, ಇಲ್ಲದಿದ್ರೆ ನಾವು ಸುಮ್ನೆ ಇರಲ್ಲ. ಟೀಚರ್ ಅಂತ ಕೂಡ ಮರ್ಯಾದೆ ಕೊಡದೆ ನನ್ನನ್ನೇ ದುರಂಕಾರದಿಂದ ಮಾತಾಡ್ತೀರಾ? ನಿಮ್ಮಂತವ್ರನ್ನ ಸುಮ್ನೆ ಬಿಡೋದಿಲ್ಲ. ನಾನಿರುವಾಗ ನೀವಿಬ್ರು ಇಂಡಿಪೆಂಡೆನ್ಸ್ ಡೇನ ಹೇಗೆ ಸೆಲೆಬ್ರೇಷನ್ ಮಾಡ್ತೀರಾ ನಾನು ನೋಡ್ತೀನಿ. ಈ ಕಾಲೇಜ್ ಅವರಿಂದನೇ ನಿಮ್ನ ಹೊರಗ್ ಕಳಿಸ್ತೀನಿ ನೋಡಿ. ಹೀಗೆ ಅಕ್ಕ ತಂಗಿಯರ ಜೊತೆ ಬೆಟ್ಕಟ್ಟಿ ಅಲ್ಲಿಂದ ಹೋದ್ರು. ಈ ಕಡೆ ಗೀತಾ ಮತ್ತು ಅಂಜಲಿ ಕಾಲೇಜಿಗೆ ಧ್ವಜಾರೋಹಣ ಮಾಡ್ಲಿಕ್ಕೋಸ್ಕರ ರಾಷ್ಟ್ರಧ್ವಜ ಹಾಗೇನೆ ಕಲರ್ ಕಲರಾದ ಬಣ್ಣಗಳನ್ನು ತೆಗೆದುಕೊಂಡು ಪ್ರಿನ್ಸಿಪಲ್ ರೂಮಿಗೆ ಬಂದ್ರು. ಮೇಡಮ್, ಇಂಡಿಪೆಂಡೆನ್ಸ್ ಡೇಗೆ ಬೇಕಾದ ವಸ್ತುಗಳನ್ನ ತಗೊಬಂದಿದೀವಿ, ಇದ್ನ ನಿಮ್ಮ ರೂಮಲ್ಲೇ ಇಟ್ಕೊಳ್ಳಿ ಮೇಡಮ್. ಓಕೆ ಮಕ್ಳೇ, ನೀವು ಸ್ಟೋರ್ ರೂಮಲ್ಲಿ ಯಾಕೆ ಇಡೋದ್ ಬೇಡ ಅಂತ ಹೇಳ್ತಿದ್ದೀರಾ ಅಂತ ನನಗ್ ಗೊತ್ತು. ಆ ಮೆಂಟಲ್ ಟೀಚರಿಂದ ನಾವಿದ್ನೆಲ್ಲ ಕಾಪಾಡ್ಬೇಕು. ನೀವು ಚೆನ್ನಾಗಿ ಓದಿ, ನಿಮ್ಮ ತಂದೆ ತಾಯಿಯ ಆಸೆ ಕೂಡ ಅದೇ ತಾನೇ? ಹೌದು ಮೇಡಮ್. ಮೇಡಮ್, ನಾಳೆ ಬೆಳಿಗ್ಗೆ ಬೇಗ ಬಂದು ಕಾಲೇಜ್ನ ಡೆಕೋರೇಟ್ ಮಾಡ್ತೀವಿ. ಹಾಗೆ ಹೇಳಿ ಅಕ್ಕ ತಂಗಿ ಇಬ್ರು ಮನೆಗೆ ಹೋದ್ರು. ಆ ದಿನ ರಾತ್ರಿ ರೋಹಿಣಿ ಟೀಚರ್ ಪೆಟ್ರೋಲ್ ಆಮೇಲೆ ಬೆಂಕಿ ಪಟ್ಟಣವನ್ನು ತೆಗೆದುಕೊಂಡು ಕಾಲೇಜಿಗೆ ಬಂದ್ರು. ಕಾಲೇಜಿನ ಸ್ಟೋರ್ ರೂಮಿಗೆ ಬಂದು ಪೆಟ್ರೋಲ್ ಹಾಕಿ ಬೆಂಕಿ ಕೊಟ್ಲು. ಅದನ್ನು ಕಿಟಕಿಯ ಬಳಿಯಿಂದ ಒಬ್ರು ಎಸ್ ಐ ಮತ್ತು ಅಂಜಲಿ, ಗೀತಾ ನೋಡ್ತಾ ಇದ್ರು. ಮೊಬೈಲಲ್ಲಿ ರೆಕಾರ್ಡ್ ಮಾಡಿದ್ರು. ರೋಹಿಣಿ ಸ್ಟೋರ್ ರೂಮಲ್ಲಿರೋ ವಸ್ತು ನಾಶ ಆಯ್ತು ಅಂತ ಸ್ಟೋರ್ ರೂಮಲ್ಲಿ ಇಟ್ಟಿರುವ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಮಾಡ್ಲಿಕ್ಕೆ ಬೇಕಾದ ವಸ್ತುಗಳನ್ನ ನಾನಿವತ್ತು ನಾಶ ಮಾಡಿದೀನಿ. ಅಕ್ಕ ತಂಗಿ ಇಬ್ರು ಹೇಗೆ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ನಾನ್ ನೋಡ್ತೀನಿ. ಹಾಗೆ ಮಾತಾಡಿ ಹೊರಗಡೆ ಹೋದಾಗ ಎಸ್ ಐ ಅಕ್ಕ ತಂಗಿ ಇಬ್ರು ಮುಂದೆ ಬಂದು ನಿಂತ್ರು. ಅವಳು ಮಾಡಿರುವ ಕೆಲ್ಸವನ್ನು ರೆಕಾರ್ಡ್ ಮಾಡಿರೋದ್ನ ತೋರ್ಸಿದ್ರು ಎಸ್ ಐ. ರೋಹಿಣಿನ ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡೋಗಿ ಲಾಕರಲ್ಲಿ ಹಾಕಿದ್ರು.
ಮರುದಿನ ಇಂಡಿಪೆಂಡೆನ್ಸ್ ಡೇ. ಅಂಜಲಿ ಮತ್ತು ಗೀತಾ ಬೆಳಿಗ್ಗೆನೆ ಕಾಲೇಜಿಗೆ ಬಂದು ಕಲರ್ ಕಲರ್ ಪೇಪರಲ್ಲಿ ಕಾಲೇಜನ್ನು ಡೆಕೋರೇಟ್ ಮಾಡಿದ್ರು. ಬೆಳಿಗ್ಗೆ ಒಂಬತ್ತು ಗಂಟೆಯ ಸಮಯ. ಪ್ರಿನ್ಸಿಪಲ್ ಮೇಡಂ, ಅಕ್ಕ ತಂಗಿ ಗೀತಾ ಮತ್ತು ಅಂಜಲಿ ಎಲ್ಲ ಸ್ಟೂಡೆಂಟ್ಗಳು ಗ್ರೌಂಡಲ್ಲಿ ನಿಂತಿದ್ರು. ಪ್ರಿನ್ಸಿಪಲ್ ಮೇಡಂ ಫ್ಲಾಗ್ ಹಾಸ್ಟ್ ಮಾಡಿದ್ರು. ಎಲ್ಲರೂ ರಾಷ್ಟ್ರಗೀತೆಯನ್ನು ಹಾಡಿದ್ರು. ಅಂಜಲಿ, ಗೀತಾ, ಸ್ಟೂಡೆಂಟಿಗೆ ಸ್ವೀಟ್ನ ಕೊಡಿ. ಹಾಗೆ ಹೇಳಿದಾಗ ಅಂಜಲಿ ಗೀತಾ ಸ್ಟೂಡೆಂಟ್ಸ್ಗಳಿಗೆ ಸ್ವೀಟ್ ಅನ್ನು ಕೊಟ್ರು. ಹೀಗೆ ಎಲ್ಲರೂ ಸೇರಿ ಇಂಡಿಪೆಂಡೆನ್ಸ್ ಡೇನ ಸೆಲೆಬ್ರೇಷನ್ ಮಾಡಿದ್ರು. ಆ ನಂತರ ಅಕ್ಕ ತಂಗಿ ಇಬ್ರು ಪೊಲೀಸ್ ಸ್ಟೇಷನಿಗೆ ಬಂದ್ರು. ಎಸ್ ಐ ಸರ್, ರೋಹಿಣಿ ಮೇಡಮ್ನ ಬಿಟ್ಬಿಡಿ. ಬೇಡ ಸರ್, ನನಗೆ ಇವ್ರ ಕರುಣೆ ಬೇಕಾಗಿಲ್ಲ. ನಾನು ತಪ್ಪು ಮಾಡಿದ್ದೀನಿ, ನನ್ನ ಜೈಲಲ್ಲೇ ಇಟ್ಟಿರಿ. ಹಾಗೆ ಹೇಳಿದಾಗ ಅಕ್ಕ ತಂಗಿ ಇಬ್ರು ಮನೆಗೆ ಹೋದ್ರು. ರೋಹಿಣಿ ಟೀಚರ್ ಜೈಲಲ್ಲೇ ಇದ್ರು.